ನನ್ನ ತೆರಿಗೆ ನನ್ನ ಹಕ್ಕು ಅನ್ನುವ ಹೊಸ ನಾಟಕವನ್ನ ರಾಜ್ಯದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥದ್ದು.
ನಾಚಿಕೆ ಆಗಲ್ವಾ vijayendra? ಮೋದಿ ಮುಂದೆ ಕಿಸಿಯೋಕಾಗ್ತಿಲ್ವಾ?
ಇವರೆಲ್ಲ ಹೆಂಗೆ ಅಂತಂದ್ರೆ, narendra modi ಅವರು ಹೆಡ್ ಮಾಸ್ಟರ್, ಅವ್ರ ಎದುರುಗಡೆ ಇವರೆಲ್ಲ ಕೈ ಕಟ್ಕೊಂಡು ನಿಂತು.
ರಾಜ್ಯದ ತೆರಿಗೆ ಪಾಲನ್ನ ತರೋ ದಮ್ಮು ಬಿಜೆಪಿ ಎಂಪಿಗಳಿಗಿಲ್ವಾ?
ಕಾಂಗ್ರೆಸ್ ಗ್ಯಾರಂಟಿನೇ ಪದನ ತಗೊಂಡು ಮೋದಿ ಗ್ಯಾರಂಟಿ.
ಲೋಕಸಭಾ ಚುನಾವಣೆಗೆ ಇನ್ನು ಕೇವಲ 2 ತಿಂಗಳು ಬಾಕಿ ಇದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ vijayendra ಹೋದಲ್ಲಿ ಬಂದಲ್ಲಿ ಬರೀ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. 2019ರಿಂದ 2023ರ ಮೇ ತಿಂಗಳಿನವರೆಗೂ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಏನ್ ಅಭಿವೃದ್ಧಿ ಸಾಧಿಸಿದೆ, ಅದೇನ್ ಕಡಿದು ಗುಡ್ಡೆ ಹಾಕಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಜೊತೆಗೆ ಅದೆಷ್ಟು ಬಿಜೆಪಿಗರು ತಾವು ಕೊಟ್ಟಿದ್ದ ಭರವಸೆಗಳನ್ನ ಈಡೇರಿಸಿದ್ರು ಅನ್ನೋದು ಗೊತ್ತಿದೆ. ಹೀಗಿದ್ರು ಇದೀಗ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ vijayendra ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ತಿರುಗಾಡ್ತಿದ್ದಾರಾ? vijayendra ಅವರಿಗೆ ಡಿಸಿಎಂ ಡಿಕೆಶಿ ಕೊಟ್ಟ ಡಿಚ್ಚಿ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಜೆಪಿಗರ ಬಾಯಿಂದ ಅಭಿವೃದ್ಧಿ ಅನ್ನೋ ಮಾತುಗಳೇ ಬರ್ತಿಲ್ಲ. ಈಗ ಬಾಯ್ ಬಿಟ್ರೆ ಬರೀ ಬಿಟ್ಟಿ ಭಾಗ್ಯಗಳು, ಗ್ಯಾರಂಟಿ ಯೋಜನೆಗಳು ಜಾರಿ ಆಗ್ತಿಲ್ಲ ಅಂತೇಳಿ ಬೊಂಬಡ ಬಾರಿಸ್ತಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಬಿಜೆಪಿ ನಾಯಕರು 2014ರಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ ಒಂದು ಭರವಸೆಯನ್ನ ಕೊಟ್ಟಿದ್ರು. ನಮ್ಮನ್ನ ಅಧಿಕಾರಕ್ಕೆ ತನ್ನಿ, ಸ್ವಿಸ್ ಬ್ಯಾಂಕ್ನಲ್ಲಿ ಭಾರತೀಯ ಭ್ರಷ್ಟರು ಇಟ್ಟಿರೋ ಕಪ್ಪು ಹಣವನ್ನ 6 ತಿಂಗಳಲ್ಲಿ ವಾಪಸ್ ತರ್ತೇವೆ, ಅದೇ ಹಣದಲ್ಲಿ ಪ್ರತಿಯೊಬ್ಬ ಭಾರತೀಯನ ಅಕೌಂಟ್ಗೆ 15 ಲಕ್ಷ ಹಾಕಬಹುದು ಅಂತ 10 ವರ್ಷಗಳ ಹಿಂದೆ ಮೋದಿ ಮತ್ತು ಬಿಜೆಪಿ ಹೇಳಿತ್ತು. ಆದ್ರೆ ಸ್ವಿಸ್ ಬ್ಯಾಂಕ್ ನಲ್ಲಿರೋ ಹಣ ವಾಪಸ್ ತರೋದು ಒತ್ತಟ್ಟಿಗಿರ್ಲಿ, ಈಗ ಅದೇ ಕಪ್ಪು ಹಣ ದುಪ್ಪಟ್ಟಾಗುತ್ತಿದೆ. ಈಗ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಈ ವಿಷಯ ಚರ್ಚೆ ಆಗ್ಬೇಕಾ ಬೇಡ್ವಾ? ಈ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಬಿಜೆಪಿಗರು ಬಾಯ್ ಬಿಡ್ತಿಲ್ಲ, ಬದಲಿಗೆ ಟಾಪಿಕ್ ಡೈವರ್ಟ್ ಮಾಡ್ತಿದ್ದಾರೆ. ದೇಶದಲ್ಲಿ ಮೋದಿ ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಕೇಳಿದ್ರೆ ವಿಜಯಪುರದ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದೇನು ಗೊತ್ತಾ? ಅದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
ಅಭಿವೃದ್ಧಿ ಏನು ನೋಡ್ರಿ, ಏನು ಹೇಳಿವಿ ಎಲ್ಲ ಮಾಡೀವಿ. ಅಭಿವೃದ್ಧಿ ಏನು? ಆರ್ಟಿಕಲ್ 370 ಕಾಶ್ಮೀರದ ಹೇಳಿದ್ವಿ, ತೆಗೆದಾಕಿದ್ವಿ. ರಾಮ ಮಂದಿರ ಕಟ್ತೀನಿ ಅಂದಿದ್ವಿ, ಕಟ್ಟಿದೀವಿ. ತ್ರಿಬಲ್ ತಲಾಕ ಬಂದ್ ಮಾಡಿದೀವಿ. ಎಷ್ಟು ಅಭಿವೃದ್ಧಿ ಆಗೈತೆ ರೀ ದೇಶನಾಗ.
ಅಲ್ಲ, ನಿರುದ್ಯೋಗ ಇನ್ನೂ ಹಾಗೆ.
ನಿರುದ್ಯೋಗಿ ಅವರು ಹಂಗೆ ಹೇಳ್ತಾರೆ, ಅವ್ರದ್ದು ನಿರುದ್ಯೋಗಿ ಆಗ್ಯಾರ ಕಾಂಗ್ರೆಸ್ನವರು. ದೇಶದ ಯುವಕರಲ್ಲಿ ನಿರುದ್ಯೋಗಿಗಳಿಲ್ಲ, ಕಾಂಗ್ರೆಸ್ನವ್ರು ನಿರುದ್ಯೋಗಿಗಳಾಗ್ಯಾರ.
ಕೇಳಿದ್ರಲ್ವಾ? ಆರ್ಟಿಕಲ್ 371 ಜಾರಿ, ತ್ರಿಬಲ್ ತಲಾಕ್ ನಿಷೇಧ, ರಾಮ ಮಂದಿರ ಉದ್ಘಾಟನೆ, ಇವೇ ನಮ್ಮ ದೇಶದ ಅಭಿವೃದ್ಧಿ ಅಂತೇಳಿ ಯತ್ನಾಳ್ ಹೇಳ್ತಿದ್ದಾರೆ. ದೇಶದಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದ ಬಿಜೆಪಿಗರು ಈಗ ನಿರುದ್ಯೋಗದ ಬಗ್ಗೆ ಪ್ರಶ್ನೆ ಕೇಳಿದ್ರೆ ದೇಶದಲ್ಲಿ ನಿರುದ್ಯೋಗವೇ ಇಲ್ಲ, ಈ ಬಗ್ಗೆ ಪ್ರಶ್ನೆ ಮಾಡ್ತಿರೋ ಕಾಂಗ್ರೆಸ್ಸಿಗರೇ ನಿರುದ್ಯೋಗಿಗಳಾಗಿದ್ದಾರೆ ಅಂತೇಳಿ ಟಾಪಿಕ್ ಡೈವರ್ಟ್ ಮಾಡ್ತಿದ್ದಾರೆ. 2022ರೊಳಗೆ ದೇಶದ ರೈತರ ಆದಾಯವನ್ನ ಡಬಲ್ ಮಾಡಲಿಲ್ಲ, ದೇಶದ ಎಲ್ಲರಿಗೂ ಸುಸಜ್ಜಿತ ಮನೆಗಳನ್ನು ನಿರ್ಮಿಸಿ ಕೊಡ್ತೀವಿ ಅನ್ನೋ ಭರವಸೆಯನ್ನು ಈಡೇರಿಸಿಲ್ಲ. ಇದ್ಯಾವ ವಿಷಯಗಳಿಗೂ ಬಿಜೆಪಿ ನಾಯಕರ ಬಳಿ ಈಗ ಉತ್ತರ ಇಲ್ಲ.
ನಿಮ್ಗೆ ಗೊತ್ತಿರಲಿ, 2018ರಲ್ಲಿ ರಾಜ್ಯ ವಿಧಾನಸಭಾ ಚುನಾವಣಾ ಟೈಮಲ್ಲಿ ರಾಜ್ಯ ಬಿಜೆಪಿ ನಾಯಕರು ಒಟ್ಟು 600 ಭರವಸೆಗಳನ್ನ ಕೊಟ್ಟಿದ್ರು. ಅದರಲ್ಲಿ ಈಡೇರಿಸಿರೋದು ಕೇವಲ 55 ಭರವಸೆಗಳನ್ನ ಮಾತ್ರ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರಾಜ್ಯದ ರೈತರ 1 ಲಕ್ಷದವರೆಗಿನ ಬೆಳೆ ಸಾಲವನ್ನ ಮನ್ನಾ ಮಾಡೋದಾಗಿ ರಾಜ್ಯ ಬಿಜೆಪಿ ನಾಯಕರು ಅಂದು ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಆ ಭರವಸೆಯನ್ನ 4 ವರ್ಷಗಳ ಬಿಜೆಪಿ ಅಧಿಕಾರಾವಧಿಯಲ್ಲಿ ಈಡೇರಿಸಲೇ ಇಲ್ಲ. ಅದೇ ರೀತಿ ಪದವೀಧರ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ನೀಡೋ ಭರವಸೆಯನ್ನು ಬಿಜೆಪಿ ನಾಯಕರು ಕೊಟ್ಟಿದ್ರು, ಅದು ಕೂಡ ಈಡೇರಿಲ್ಲ. ಹೀಗೆ ಹೇಳ್ತಾ ಹೋದ್ರೆ 500ಕ್ಕೂ ಹೆಚ್ಚು ಭರವಸೆಗಳನ್ನ ರಾಜ್ಯ ಬಿಜೆಪಿ ನಾಯಕರು ಈಡೇರಿಸಿಲ್ಲ. ಹೀಗಿದ್ರು ಬಿವೈ vijayendra ಕಾಂಗ್ರೆಸ್ನ ಭರವಸೆಗಳ ಬಗ್ಗೆ ಅದೇಗೆ ಕೊಂಕು ಮಾತನಾಡ್ತಿದ್ದಾರೆ ನೋಡಿ.
ಒಂದು ಅಭಿವೃದ್ಧಿ ಶೂನ್ಯ ಸರ್ಕಾರವನ್ನ ಮೊದಲ ಬಾರಿಗೆ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ನಾವು ನೋಡ್ತಾ ಇದ್ದೇವೆ. ನಿಜವಾಗ್ಲೂ ಕೂಡ ದುರಾದೃಷ್ಟ. ಒಂದು ಹೊಸ ಸರ್ಕಾರ ಬಂದಾಗ ಅದರಲ್ಲೂ ಕೂಡ ಈಗ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಭರವಸೆಗಳನ್ನ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಿದ್ರು. ಸಹಜವಾಗಿಯೇ ಹೊಸ ಸರ್ಕಾರ ಇಷ್ಟೊಂದು ಅಭೂತಪೂರ್ವ ಬೆಂಬಲದೊಂದಿಗೆ ಬಂದಾಗ ಅಧಿಕಾರಕ್ಕೆ ರಾಜ್ಯದ ಜನರ ಒಂದು ಅಪೇಕ್ಷೆ ನಿರೀಕ್ಷೆಗಳು ಕೂಡ ಸಾಕಷ್ಟಿತ್ತು. ಎಲ್ಲವೂ ಕೂಡ ಮಣಪಾಲಾಗಿದೆ.
ಹಾಗಾದ್ರೆ 2019ರಿಂದ 2023ರ ಮೇವರೆಗೂ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ ಅದ್ಯಾವ ಹೊಸ ಯೋಜನೆಗಳನ್ನ ಘೋಷಿಸಿದೆ, ಅದ್ಯಾವ ಭರವಸೆಗಳನ್ನ ಈಡೇರಿಸಿದೆ ಅನ್ನೋದನ್ನ vijayendra ಅವರು ಹೇಳ್ಬೇಕಲ್ವಾ? ಇನ್ನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಿಜೆಪಿ ಕೊಟ್ಟಿದ್ದ ಭರವಸೆಗಳ ಬಗ್ಗೆ ಸಿಎಂ siddaramaih ಹೇಳಿದ್ದೇನ್ ಗೊತ್ತಾ?
ಇವರು ಬಿಜೆಪಿಯವರು 2018ರಲ್ಲಿ 600 ಭರವಸೆಗಳನ್ನು ಕೊಟ್ಟಿದ್ದು. 3 ವರ್ಷಗಳಲ್ಲಿ ಈಡೇರಿಸಿದ ಎಷ್ಟು ಗೊತ್ತನಾಗಪ್ಪ? 25 ಭರವಸೆಗಳು, 35 ಭರವಸೆಗಳು ಅರ್ಧಂಬರ್ಧ. ಎಷ್ಟು ಪರ್ಸೆಂಟ್ ಆಯ್ತು? 10%. ನಾವು ಅಧಿಕಾರದಲ್ಲಿದ್ದಾಗ, ನಾವು ನಮ್ಮ ಅಧಿಕಾರದಲ್ಲಿದ್ದಾಗ 165 ಭರವಸೆಗಳನ್ನು ಕೊಟ್ಟು 158 ಭರವಸೆಗಳನ್ನು ಈಡೇರಿಸಿ 30 ಅಡಿಷನಲ್ ಕಾರ್ಯಕ್ರಮಗಳನ್ನು ಕೂಡ ಜಾರಿಗೆ ಮಾಡಿದ್ದು. ನಾವು ನುಡಿದಂತೆ ನಡೆದವರು, ನಾವು ನುಡಿದಂತೆ ನಡೆದವರು. ನೀವು ಜನಗಳಿಗೆ ಟೋಪಿ ಹಾಕಿದವರು, ದ್ರೋಹ ಮಾಡಿದವರು, ಮೋಸ ಮಾಡಿದವರು ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೀನಿ.
ಇನ್ನ vijayendra ಅವರ ಮಾತಿಗೆ ತಿರುಗೇಟನ್ನ ಕೊಟ್ಟಿರೋ ಡಿಸಿಎಂ ಡಿಕೆಶಿ ವ್ಯಂಗ್ಯವಾಡಿದ್ದಾರೆ. ಪಾಪ vijayendra ಜನನಾಯಕ ಅಲ್ಲ, ಅವರು ಮೊದಲ ಸಲ ಗೆದ್ದಿದ್ದಾರೆ. ಅವರ ತಂದೆಯ ಕೃಪಾ ಕಟಾಕ್ಷದಿಂದ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆ ಒಲಿದಿದೆ. ಹೀಗಾಗಿ ಏನೋ ಹೊಸ ಜೋಶ್ನಲ್ಲಿ ಏನೇನೋ ಮಾತನಾಡ್ತಾರೆ, ಅದಕ್ಕೆ ನಾವು ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ಕುಟುಕಿದ್ದಾರೆ.
ತಮ್ಮ ಅವರ ತಂದೆಯವ್ರದ್ದು ಇದು ಅವ್ರಿಗೆ ಪಾಲ್ ಸಿಕ್ದಂಗೆ ಸಿಕ್ಕಿದೆ. ನಂದೇನು ಅಭ್ಯಂತರ ಇಲ್ಲ. ಹೊಸ್ದಾಗೇನೋ ಮಾತಾಡ್ತಾರೆ, ನಾನು ಅದಕ್ಕೆ ಡಿಸ್ಕರೇಜ್ ಮಾಡಬಾರ್ದು. ಮೋದಿ ಗ್ಯಾರಂಟಿಗಳ ಬಗ್ಗೆ ಏನು ಮಾತಾಡಿದ್ರು ಮೋದಿ ಸಾಹೇಬರು? ಈಗ ಗ್ಯಾರಂಟಿ ಬಗ್ಗೆನೇ ಇಲ್ಲದೆ ಹೋದವ್ರೀಗ ಕಾಂಗ್ರೆಸ್ ಗ್ಯಾರಂಟಿನೇ ಪದನ ತಗೊಂಡು ಮೋದಿ ಗ್ಯಾರಂಟಿ ಮಾಡ್ತಾರೆ.
ಹಾಗಾದ್ರೆ ಬಿವೈ vijayendra ಅವರಿಗೆ ರಾಜಕೀಯದ ಅನುಭವ ಕಡಿಮೆ ಇದೆಯಾ? ತಮ್ಮ ಸರ್ಕಾರದಲ್ಲಿ ಆದಂತ ಅಭಿವೃದ್ಧಿ ಏನು ಅನ್ನೋದೇ ಗೊತ್ತಿಲ್ಲದೆ ಕಾಂಗ್ರೆಸ್ ಗ್ಯಾರಂಟಿ ಮತ್ತು ಭರವಸೆಗಳನ್ನ ಟೀಕಿಸಲು ಹೋಗ್ತಿದ್ದಾರಾ? ಹೀಗೆ ಟೀಕಿಸಲು ಹೋಗಿ ರಾಜ್ಯದ ಜನರ ಕಣ್ಣಲ್ಲಿ ಜೋಕರ್ ಆಗಿ ಬದಲಾಗ್ತಾರಾ vijayendra? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.